ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಮಹಿಳಾ ಉಪಾಧ್ಯಕ್ಷರು ರಾಜೀವ್ ಗಾಂಧಿ ಲಾಡ್ಕೊಂಡು ಇಪ್ಪತ್ತಾರನೇ ವಾರ್ಡಿಂದ ಮಾತಾಡ್ತಾ ಇದ್ದೀರಿ ಏನು ಇವತ್ತು ಈ ಪ್ರತಿಭಟನೆ ಅಂದ್ಕೊಂಡಿದ್ದೀರಿ ಅಂದರೆ ಈ ಬಿ ಜೆ ಪಿ ಸರ್ಕಾರದವರು ಬೆಲೆಯಿಂದ ಹಿಡಿದು ಗ್ಯಾಸಿಂದ ಹಿಡಿದು ಎಣ್ಣೆಯಿಂದ ಹಿಡಿದು ಒಂದು ಟ್ಯಾಬ್ಲೆಟ್ಸಿಂದ ಹಿಡಿದು ಎಲ್ಲ ಬೆಲೆ ಏರಿಕೆ ಮಾಡಿ ಜೆ ಎಸ್ ಮಾಡಿ ಜನಸಾಮಾನ್ಯರಿಗೆಲ್ಲ ತುಂಬ ತೊಂದರೆ ಮಾಡಿಬಿಟ್ಟಿದ್ದಾರೆ ಇದರ ಬಗ್ಗೆ ನಾವಿವತ್ತು ನ್ಯಾಯ ಬೇಕು ಅಂತ ಪೀಡಂಬಾಕಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸಮ್ಮುಖದಲ್ಲಿ ನಮ್ಮ ರಾಜೀವ್ ಗೌಡ್ರ ನೇತೃತ್ವದಲ್ಲಿ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ರಿ ನಮ್ಗೆ ನ್ಯಾಯ ಬೇಕು ನಮ್ಮ ಹೆಣ್ಮಕ್ಳಿಗೆಲ್ಲ ನ್ಯಾಯ ಬೇಕು ಅಂತ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ರಾಜುಗೌಡರ ನೇತೃತ್ವದಲ್ಲಿ ಬೆಲೆ ಏರಿಕೆ ಕೇಂದ್ರ ಸರ್ಕಾರ ವಿರುದ್ಧ ಬೆಲೆ ಏರಿಕೆ ಖಂಡಿಸಿ ಗ್ಯಾಸ್ ಮತ್ತು ಡೀಸೆಲ್ ಬೆಲೆ ರೈ ಬೆಲೆ ಏರಿಕೆ ಮಾಡಿರುವ ವಿರುದ್ಧ ಪ್ರೊಟೆಸ್ಟ್ ಮಾಡಲು ನಮ್ಮ ಶಿಂಗ್ಘಟ್ಟ ನಗರದಿಂದ ರಾಜವರ್ ನೇತೃತ್ವದಲ್ಲಿ ಬಸ್ಸಲ್ಲಿ ಒಂದು ನಾಲ್ಕು ಬಸ್ಸು ನಾಲ್ಕು ಬಸ್ಸಿನಿಂದ ಹೊರಟಿದೆ ಎಲ್ಲ ಹೋಗಿ ನಮ್ಮ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ನಾವೆಲ್ಲ ಹೊರಟಿದ್ದೀವಿ ಜೈ ಬಲೋ ಕಾಂಗ್ರೆಸ್ ಪಾರ್ಟಿ ಕೆ બીજેપી સર્ બીજેપી સર્કિતારા દાખલ એન્દ્ર સરકારી દાખલ સરકાર સર્વ કાનૂન वाट <inaudible> денगे चल हट बे हट बाल कटा चलो कांग्रेस पार्टी के जय बोलो कांग्रेस पार्टी के राजू गौडर के राजू गौडर के राजू गौडर के जय बोलो कांग्रेस पार्टी के जय बोलो कांग्रेस पार्टी के जय आदरणीय श्रोतया ई दिन हम बेंगलुरु के केंद्र सरकार का बीजेपी या यलो ಜನವರಿ ಅನುಸರಿಸಿದೆ ಇಡೀ ಏರಿಕೆ ಮಾಡಿ ಇವತ್ತು ಇಡೀ ಜನಸಾಮಾನ್ಯರಿಗೆ ಇವತ್ತು ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ತೊಂದರೆ ಕೊರಕ್ಕೆ ನಡೆದಿದೆ ಬಿಜೆಪಿ ಸರ್ಕಾರ ಇದರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡೋಕ್ಕೆ ಇವತ್ತು ಜಿಲ್ಲಾಡಳಿತದಿಂದ ನಮ್ಮ ಈ ಕ್ಷೇತ್ರದ ರಾಜಗೌಡ ಅಣ್ಣವರ ನೇತೃತ್ವದಲ್ಲಿ ಈ ಜಿಲ್ಲ ತಾಲೂಕಿನಾದ್ಯಂತ ಇಪ್ಪತ್ತು ಇವತ್ತು ಇಲ್ಲಿಂದ ಹೊಡೆತ ಇದೆ ನಗರ ನಗರದಲ್ಲಿ ಹದಿನಾಲ್ಕು ಬಸ್ಸು ಮತ್ತು ಗ್ರಾಮಾಂತರ ಮತ್ತು ಪಂಚಾಯತ್ ಮಟ್ಟದಲ್ಲಿ ಹದಿನಾರು ಬಸ್ಸು ಟೋಟಲ್ ಇಪ್ಪತ್ತು ಬಸ್ಸು ಇವತ್ತು ಈ ನಮ್ಮ ಸಿಂಡಿಗೇಟಿಂದ ಹೋಗ್ತಾ ಇದೆ ಈ ಹೋಗಿ ನಾವು ಕೇಂದ್ರ ಸರ್ಕಾರ ವಿರುದ್ಧ ಪ್ರತಿಭಟನೆಗೆ ರಾಜಗ ನೇತೃತ್ವದಲ್ಲಿ ನಾವು ಮಾಡ್ತೇವೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ